ಗ್ರಾಮಪಂಚಾಯ್ತಿ ಅಧ್ಯಕ್ಷರ ಚುನಾವಣೆಯ ಹೈಡ್ರಾಮಾ. ಎಸ್ ಗ್ರಾಮಪಂಚಾಯ್ತಿ ಅಧ್ಯಕ್ಷರ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಗ್ರಾಮಪಂಚಾಯ್ತಿ ಸದಸ್ಯರೊಬ್ಬರನ್ನ ಅಪಹರಣ ಮಾಡಿದ್ದಾರೆ ಎಂದು ಕೆಲಕಾಲ ತಳ್ಳಾಟ ನೂಕಾಟದ ಹೈಡ್ರಾಮಾ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಕಾರಹಳ್ಳಿ ಗ್ರಾಮಪಂಚಾಯ್ತಿ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆ ನಿಗದಿಯಾಗಿತ್ತು. ಕಾರಹಳ್ಳಿ ಗ್ರಾಮಪಂಚಾಯ್ತಿಯಲ್ಲಿ ಜೆಡಿಎಸ್ ಬೆಂಬಲಿತರು ಸ್ಪಷ್ಟ ಬಹುಮತ ಪಡೆದು ಆಡಳಿತ ನಡೆಸುತ್ತಿದ್ದು, ಈ ಹಿಂದೆ ಅಧ್ಯಕ್ಷರಾಗಿದ್ದಂತಹ ರಮೇಶ್ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಿಗದಿಯಾದ ಹಿನ್ನೆಲೆ ಜೆಡಿಎಸ್ನ ನಾಗರತ್ನ ಜೈರಾಮ್ ಎಂಬುವವರನ್ನು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ರೆ, ಅದೇ ಜೆಡಿಎಸ್ ಪಕ್ಷದ ಮತ್ತೋರ್ವ ಚಂದ್ರಶೇಖರ್ ಎಂಬುವವರು ನಾಮಪತ್ರ ಸಲ್ಲಿಸಿದ್ರು. ಚಂದ್ರಶೇಖರ್ ನಾಮಪತ್ರ ವಾಪಸ್ ಪಡೆಯುವಂತೆ ಮಾತುಕತೆ ಸಂವಾದವನ್ನು ಕಾರಹಳ್ಳಿ ಗ್ರಾಮಪಂಚಾಯ್ತಿ ಸದಸ್ಯರು ಹಾಗೂ ಜೆಡಿಎಸ್ ಮುಖಂಡರು ಮಾಡಲು ಪ್ರಯತ್ನ ಪಟ್ಟರು. ಸಂಧಾನ ಫಲಕಾರಿಯಾಗದೆ ವಿಫಲವಾದಾಗ ತಳ್ಳಾಟ ನೂಕಾಟ ನಡೆದು ಟಿ ಅಂಜನಪ್ಪ ಎಂಬ ಗ್ರಾಮಪಂಚಾಯ್ತಿ ಸದಸ್ಯರನ್ನು ಅಪಹರಣ ಮಾಡಿದ ದಿನ ಹೈಡ್ರಾಮಾ ನಡೆಯಿತು. ಕೊನೆ ಕ್ಷಣದಲ್ಲಿ ಏಳು ಮತ ಪಡೆದು ಪರಾಜಿತರಾದ ಚಂದ್ರಶೇಖರ್ ಭಾವುಕರಾಗಿ ಜೆಡಿಎಸ್ ಮುಖಂಡರ ಬಗ್ಗೆ ಅಸಮಾಧಾನ ಹೊರಹಾಕಿದ್ರು.
ಚುನಾವಣೆಯಲ್ಲಿ ಅಧ್ಯಕ್ಷ ಚುನಾವಣೆ ನಡೀತಾ ಇತ್ತು, ಆ, ಬಹಳ ನೀಟಾಗಿ ನಡೀತಾ ಇತ್ತು. ಆದ್ರೂ ಅವರು ನಮ್ಮ ಎಲ್ಲ ಒಂದೇ ಪಾರ್ಟಿ ಜೆ ಡಿ ಎಸ್ ನವರೇ ಇದ್ದಿದ್ದು. ಅದಕ್ಕೆ ನಾನ್ ಕೇಳಿದೆ ಅವ್ರನ್ನ, ಇಲ್ಲ ನನ್ಗೊಂದು ಅವಕಾಶ ಕೊಡ್ರಿ, ಮೂವತ್ತು ವರ್ಷದಿಂದ ನಾನು ಇದ್ರಲ್ಲಿ ದುಡ್ದಿದ್ದೀನಿ ಕೇಳಿದೆ. ಆದ್ರೂ ಅವರು ನನ್ಗ ಈ ಕೊಡ್ತೀನಿ ಕೊಡ್ತೀನಿ ಅನ್ಕೊಂಡು ಕೊಟ್ಟಿಲ್ಲ ಅವರು. ಆಮೇಲೆ ಆಯ್ತು ಅಂತ ಹೇಳಿ ನಾನು ವಿರೋಧವಾಗಿ ಹಾಕ್ದೆ, ನಾನು ಅಪ್ಲಿಕೇಶನ್ ಹಾಕ್ದೆ. ಅಪ್ಲಿಕೇಶನ್ ಹಾಕಿದ್ರೆ ಅವರು ಈಗೆಲ್ಲ ನಾನು ಇನ್ನ ನಾನ್ ನನ್ನ ಪರವಾಗಿ ಕೆಲವು ಮೆಂಬರ್ಸ್ ಎಲ್ಲ ಇದ್ರು. ಹಂಗಾಗಿ ಈಗ ಆ ಮೆಂಬರ್ಸ್ ಎಲ್ಲ ಇನ್ನು ವೋಟ್ ಮಾಡ್ಬಿಡ್ತಾರೆ, ಇನ್ನ ಹೈಲೈಟ್ ಆಗದೆ ಅಂತ ಹೇಳ್ಬಿಟ್ಟು ಕೆಲವು ಮೆಂಬರ್ಸ್ ನ ಜೆಂಟ್ಸ್ ನ ಕಿಡ್ನಾಪ್ ಮಾಡ್ಯಾವ್ರೆ ನಮ್ಮ ಲೀಡರ್ ಮುಖಂಡರು.
ನಮ್ಮ ಜೆಡಿಎಸ್ ಮುಖಂಡರು ಕಿಡ್ನಾಪ್ ಮಾಡಿದ್ದಾರೆ.
ನಮ್ಮ ಜೆ ಡಿ ಎಸ್ ಮುಖಂಡರು ಕಿಡ್ನಾಪ್ ಮಾಡ್ಯಾವ್ರೆ.
ದೇವರಾಜಪ್ಪ ಮತ್ತು ರಾಜೇಂದ್ರಪ್ಪ ಅವರು ಇವರಿಬ್ಬರೇ ಕಿಡ್ನಾಪ್ ಮಾಡಿ
ಅವ್ರು ಮುಖಂಡರು, ಕಾರಹಳ್ಳಿ ಮುಖಂಡರು ಆ ಕಿಡ್ನಾಪ್ ಮಾಡ್ಯಾವ್ರೆ.
ಈಗ ನಿಮ್ಗೆ ನಿಮ್ಗೆ ಪಕ್ಷದಲ್ಲಿ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರ ಹೇಳಿದ್ರ
ಕೊಟ್ಟಿದ್ರು, ಗೋ- ನಾವು ಪಕ್ಷದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು. ಕೊಡ್ತೀನಿ ಅಂತ ಹೇಳಿ ನಮಗ ಈ ತರ ಅದೇನ್ ಆಸೆ ಉಟ್ಕೊಂಡು ಅದೇನ ಯಾವ ತರ ಯಾಕೆ ಆ ತರ ಮಾಡಿದ್ರೆ ಏನೋ ಗೊತ್ತಾಗ್ಲಿಲ್ಲ. ಆ ನಿಷ್ಠಾವಂತ ಕಾರ್ಯಕರ್ತರನ್ನ ಆ, ಒಂದು ಕಡೆಗಣಿಸಿ, ಆ, ನಮ್ಮನ್ನ ನಮ್ಮನ್ನ ಕಡೆಗಣಿಸಿ ಆ ಒಂದು ಆಮಿಷ ಕೊಡ್ಡಿ ಒಡ್ಡಿ ಅವ್ರಿಗ ಅಧಿಕಾರನ ಸ್ವೀಕರಿಸ ಮಾಡ್ಸವ್ರೆ.
ಪಂಚಾಯತಿ ಹೆಡ್ ಕ್ವಾರ್ಟರ್ ಅವರೇ ಅಧ್ಯಕ್ಷ ಆಗ್ಬೇಕು, ಬೇರೆ
ಒಂದು ದೃಷ್ಟಿ. ಆದ್ರೆ ಆ, ಪಕ್ಕದಲ್ಲಿ ಅವ್ರನ್ನೇ ಮಾಡಿದ್ದಾರೆ. ಆದ್ರೆ
ಎಲ್ಲಾ
ಹನ್ನೆರಡು ಜನ ನಮ್ಮ ಸದಸ್ಯರಿದ್ರು. ಅದರಲ್ಲಿ ಐದು ನಮ್ಮ ವಿರೋಧ ಪಕ್ಷದವರಿದ್ರು. ಸೊ ಇವತ್ತೆಲ್ಲರೂ ವಿಶ್ವಾಸ ತಗೊಂಡು ನಾವು ಚುನಾವಣೆ ಮಾಡಿದ್ವಿ. ಯಾವುದೇ ಕಿಡ್ನಾಪ್ ಅನ್ನು ನಾವು ಮಾಡಿಲ್ಲ. ಅವ್ರು ನಮ್ಮ ಸ್ನೇಹಿತರು ಟಿ ಆಂಜನೇಯಪ್ಪನವರು, ನಾನೇ ಕರ್ಕೊಂಡು ಅವ್ರ ಜೊತೆಲಿ ಹೋದೆ. ಹೋದಾಗ ಅವ್ರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಯ್ತು. ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಟ್ರೆ ಕಿಡ್ನಾಪ್ ಮಾಡೋಂಥ ಪ್ರಶ್ನೆ ಬರ್ತದೆ. ನಾವು ಹತ್ತು ಹದಿನೈದು ಜನ ಇದ್ದೀವಿ, ಅವರ ಐದು ಜನ ಇದ್ದಾರೆ, ಎಲ್ಲರೂ ವಿಶ್ವಾಸಕ್ಕೆ ಹೋಗಿದ್ದೀವಿ ಅಂದ್ರೆ ಇಲ್ಲಿ ಕಿಡ್ನಾಪ್ ಮಾಡೋಂಥ ಪ್ರಶ್ನೆ ಸಮಯನೇ ಇಲ್ಲ.
ನಿಮ್ಮ ಪಕ್ಷದ ನಿಮ್ಮ ಕಾರ್ಯಕರ್ತರು
ಒಂದ್ ಕಡೆ ನಾವು ಅಧಿಕಾರ ಹಂಚಿಕೆ ಸಂದರ್ಭದಲ್ಲಿ ಮೂರ್ ಜನನ ನೀವು ಹಂಚ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನ ನಾವು ಮಾತು ಕೊಟ್ಟಿದ್ವಿ. ಸ್ವಲ್ಪ ತಡವಾಗಿದೆ, ನಿಮ್ಗೂ ಮಾಡ್ತೀವಿ ಅಂತ ಹೇಳಿದ್ರು. ಅವರು ಸ್ವಲ್ಪ ಆಗಿಲ್ಲ. ಅವ್ರ ವಿಶ್ವಾಸ ಮುಂದಿನ ದಿನಗಳಲ್ಲಿ ಅವರು ನಮ್ಮವರ ವಿಶ್ವಾಸ.
ಚಂದ್ರಶೇಖರ್.
ಅವ್ರನ್ನ ಕರ್ಕೊಂಡ್ಬಂದು ವಿ ಎಸ್ ಎಸ್ ಅನ್ನ ನಿರ್ದೇಶಕರು ಮಾಡಿದಂತರು ನಾವೇ, ಅವ್ರನ್ನ ಅಧ್ಯಕ್ಷರು ಮಾಡಿದ ಅಧ್ಯಕ್ಷರು ಮಾಡಿದಂತರು. ನಾನು ಮೂವತ್ತು ವರ್ಷ ಸರ್ವಿಸ್ ಸೊಸೈಟಿಯಲ್ಲಿ ಸಂಘದ ಸ- ನಿರ್ದೇಶನ ಕೆಲಸ ಮಾಡಿದ್ದೀನಿ, ಅಧ್ಯಕ್ಷನಾಗಿಲ್ಲ. ಎಲ್ಲ ನಮ್ಮ ಬಂದಂತರ್ನ ಅಧ್ಯಕ್ಷ ಮಾಡ್ಕೊಂಡ್ ಬಂದಿದ್ದೀವಿ. ಮೊನ್ನೆ ಒಂದು ಅವಕಾಶ ಬಂದಾಗ ಅವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ. ಈಗ ಒಬ್ಬ ಅಧ್ಯಕ್ಷರು ಮಾಡ್ತೀವಿ ಅಂತ ಹೇಳಿದ್ವಿ ನಾವು. ಸೊ ಮೊದಲು ಇವರಿಗೆಲ್ಲ ಒಂದ್ ಕಡೆ ಆ, ಮಾತು ಕೊಟ್ಟಿದ್ವಿ. ಆಮೇಲೆ ಎಲ್ಲಾ ಸಮಾಜಗಳಿಗೆ ಒಂದು ಅವಕಾಶ ಕೊಡ್ಬೇಕು ಅಂತ ಹೇಳಿ ಜಾತ್ಯಾತೀತ.
ಕ್ಯಾಮರಾಮನ್ ಚರಣ್ ಜೊತೆ Yeliyur Radhakrishna, M M K news, Devanahalli. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.